ನೋಡಿ, ಇವಳಿಗೆ ಡ್ರೆಸ್ ತೋರ್ಸಗಂಟ ಬಿಟ್ಟಿಲ್ಲ ನನಗೆ.
ಎಸ್, ನೋಡಿ, ನನ್ನ ಡ್ರೆಸ್ ಈ ರೀತಿ ಇದೆ ಇವತ್ತು.
ಬಡವ್ರ ಡ್ರೆಸ್ ಅಪ್ಪ, ಚೆನ್ನಾಗಿ ಕಾಣ್ತಿದೆ.
ಎಸ್, ನೋಡಿ, ಮಾಡ್ಕೊಳ್ಳಿ. ಸೊ ಮುಂದೆ ಸ್ವಲ್ಪ
ಹಾಂ, ಏ, ಏನಾಗಲ್ಲ ಬಿಡ, ಬ್ಲಾಸ್ಟ್ ಆಗ್ತಂದ್ರೆ ಆಗಲ್ಲ.
ನಮ್ಮಮ್ಮ ಕೊಡಿಸಿರುವಂಥ ಸೀರೆ ನನಗೆ ಅಂತ.
ಹಾಯ್, ಎಲ್ಲರಿಗೂ ನಮಸ್ತೆ.
ಹಾಯ್, ಹೆಲೋ, ಎಲ್ರಿಗೂ ನಮಸ್ತೆ. Welcome back to Ambikave YouTube channel. So time
ಎಲ್ರಿಗೂ ಫಸ್ಟು ಹೊಸ ವರ್ಷದ ಶುಭಾಶಯಗಳು.
ಟೈಮ್ 12 ಗಂಟೆ ಕರೆಕ್ಟಾಗಿ. ಈ ವರ್ಷ ಕಳೆದು ಅಂದರೆ ಹೊಸ ವರ್ಷ ಬರ್ತಿದೆ. ಸೊ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಸೌಂಡ್ ನೋಡ್ರಿ, ಎಷ್ಟು ಪಟಾಕಿ ಹೊಡಿತಾರೆ.
ಪಟಾಕಿ ಹೊಡಿತಿದ್ದಾರೆ.
ಕೆಲವರು
ಕಿರ್ಚ್ತಿದ್ದಾರೆ, ಪಾರ್ಟಿ ಮಾಡ್ತಿದ್ದಾರೆ.
ನಾವು ಪಾರ್ಟಿ ಮಾಡೋಣ ಅಂದ್ರೆ ಮನೇಲಿ ಮಾಡ್ತಿದ್ವಲ್ಲ ಅಷ್ಟೇ. ಕೇಕ್ ಕುಯ್ಯೋದೆ.
ಸಿಂಪಲ್ ಕೇಕ್ ಇದು.
ಇವ್ರ ಅಮ್ಮನ ಮನೆ ಹತ್ರ ಬಂದಿದೀವಿ.
ನಾವು ನಮ್ಮ ಅಮ್ಮನ ಮನೆ ಹತ್ರ ಇದ್ದೀವಿ.
ಇವಾಗ ಎಲ್ಲಾರನ್ನೂ ತೋರಿಸ್ತೀವಿ. ನಮ್ದೇನಿಲ್ಲ, ಸಣ್ಣ ಸೆಲೆಬ್ರೇಷನ್ ಅಲ್ವೇ?
ಸುಮ್ಮನೆ ಕೇಕ್ ಕಟ್ ಮಾಡ್ಬೇಕಲ್ಲ.
ತಗೊಂಬರ್ತೀನಿ ಹಂಗೆ ಇಟ್ಕೋ. ನಮ್ದೇನು ದೊಡ್ಡದಲ್ಲ. ನೋಡ್ರಿ, ಸಣ್ಣ ಕೇಕ್. ಜಾಸ್ತಿ ಜನ ಇಲ್ವಲ್ಲ, ಮೂರ್ನಾಲ್ಕು ಜನ ಅಲ್ವಾ, ಅದಕ್ಕೋಸ್ಕರ ಏನ್ ಜಾಸ್ತಿ ತಿನ್ನಲ್ಲ.
ಚಿಕ್ಕ ಕೇಕ್ ತಂದಿದೀವಿ.
ಇಷ್ಟ ಅರ್ಧ ಮಾತ್ರ ತಿಂತೀವಿ. ಎಲ್ಲರಿಗೂ ಇನ್ನೊಂದ್ಸಲ ಹೇಳ್ತಿದ್ದೀನಿ, ಹೊಸ ವರ್ಷದ ಶುಭಾಶಯಗಳು. ಯಾಕಂದ್ರೆ ಇಂಗ್ಲೀಷಲ್ಲಿ ಹೇಳಕ್ ಬರಲ್ಲ ನನಗೆ, ಅದಕ್ಕೆ ಕನ್ನಡದಲ್ಲಿ ಹೇಳ್ತೀನಿ.
Happy new year. S, 2024 ಮುಗ್ದು 2025 ಬರ್ತಿದೆ. <laughs> ಟೈಮು ಕರೆಕ್ಟಾಗಿ 12 ಗಂಟೆ.
ಬಂದು ನಿಂತ್ಕೊಂಡು ನೀನು ಮಾತಾಡ್ಬೇಡ, ನಾ ಮಾತಾಡ್ತೀನಿ.
ಯಾರು ಕ್ಯಾಮ್ರಾ ಮುಂದೆನೆ ಬರ್ತಲ್ಲ ಗೈಸ್, ಎಲ್ರಿಗೂ ಕ್ಯಾಮ್ರಾ.
ನಾಚಿಕೆ ಅವ್ನ್ಗೆ. ಇದೇ ಕಣೆ, ನಾನು ಕೇಕಲ್ಲಿ ಏನು ಬರ್ದಿಲ್ಲ ಅಂತ ಹೇಳ್ತಿದ್ದೆ ನೋಡಿ ಇದು.
ಹ್ಯಾಪಿ ನ್ಯೂ ಇಯರ್ ಅಂತ ಕೊಟ್ಟಿದ್ದಾರೆ.
ಹಾ.
ಬನ್ನಿ ಬನ್ನಿ, ಕೇಕ್ ಕಟ್ ಮಾಡೋಣ ಬಾರಮ್ಮ.
ಬನ್ನಿ.
ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಮುಂದೆ ಸ್ವಲ್ಪ.
ಹಾ, ಏ, ಏನಾಗಲ್ಲ ಬಿಡ, ಬ್ಲಾಸ್ಟ್ ಆಗ್ತಂದ್ರೆ ಆಗಲ್ಲ. ಅಷ್ಟೇ ಅದು.
ಅಷ್ಟೇ.
ಅಷ್ಟೇ, ಅದು ಹೋಗ್ಬಿಟ್ಟಿದೆ ಅದು. ಹಾ, ಕಟ್ ಮಾಡು.
ಸಾಕು. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಇವ್ರು ಯಾರು ಕ್ಯಾಮ್ರಾ ಮುಂದೆ ಬರ್ತಲ್ಲ ಗೈಸ್, ಸೊ ನಮಗೆ ನಾವೇ ಕಟ್ ಮಾಡ್ಕೊಂತ ಇದೀವಿ.
ಯಾರಿಲ್ಲ ಅನ್ಕೊಂಡು ಸುತ್ತು ತೋರ್ಸ ಹೋಗ್ಲಿ ಒಂದು ರೌಂಡ್. ಸುಮ್ಮನೆ ನೋಡ್ರಿ ಅಷ್ಟೇ, ಹಾಯ್ ಮಾಡಿದ್ರು.
Happy new year.
ಬರ್ರಿ ಆಂಟಿ, ಬರ್ರಿ ಆಂಟಿ ಬೇಗ.
ಬಾರಮ್ಮ, ಏನಾಗಲ್ಲ.
ನೀವು ಮಾತಾಡ್ಬೇಡಿ, ಬರ್ರಿ. ಅವಲೇ ಆಯ್ತು, ನಾಚಿಕೆ ಬರ್ತಾರೆ.
ವಿಡಿಯೋ ಮಾಡ್ತಾನೆ, ಬೇಡಪ್ಪ.
ಇಲ್ಲ, ಬರ್ರಿ ಆಯ್ತು.
ಹ್ಯಾಪಿ ನ್ಯೂ ಇಯರ್.
ಇವತ್ತಿಂದ ವಿಡಿಯೋ.
ಬಾರಮ್ಮ.
ಹ್ಮ್ ಹ್ಮ್ ಕೇಕ್ ಪಕ್ಕ ಆಯ್ತು. ಸುಮ್ಮನೆ ಏನು ಮಾತಾಡೋದು ತಳಕ ಬಿಡ್ಕ.
ತಗೊಳ್ಳಿ. Happy new year.
ಹೇಳ್ಬಿಡು.
ನೀನು ನನ್ನ ತಮ್ಮ. ಸೊ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಗೈಸ್.
ನಾವಿಂತ ಎಲ್ಲ ಮುಟ್ಟಲ್ಲ.
ಎಷ್ಟು ನಿದ್ದೆ ಬರ್ತಾ ಇತ್ತು, ಎಲ್ಲರೂ ಮಲ್ಕೋಬೇಕಿತ್ತು ಇನ್ನೇನು. ಆದ್ರೂ 12 ಗಂಟೆವರೆಗೂ ಅದೇನೋ ಗೊತ್ತಿಲ್ಲ ಗೈಸ್, ಇಷ್ಟು ದಿವಸ ನಾವು 1 ಗಂಟೆ 2 ಗಂಟೆ ಆದ್ರೂ ನಿದ್ದೆನೇ ಬರ್ತಿರ್ಲಿಲ್ಲ. ಇವತ್ತು ಕೇಕ್ ಕಟ್ ಮಾಡಬೇಕು, ಎದ್ದಿರೋಣ ಅಂತ ಮೈಂಡ್ ಸೆಟ್ಟಲ್ಲಿ ಬಂದ ತಕ್ಷಣ ನಿದ್ದೆ ತಾನಾಗೆ
ಇವಾಗಲ್ಲ, ಪ್ರತಿ ವರ್ಷನೂ ಅದೇ ತರ ನಮ್ದು. ಏನು 12 ಗಂಟೆ ಅಷ್ಟು ನಿದ್ದೆ ಬಂದ್ಬಿಡುತ್ತೆ. ಇವತ್ತು ನಿದ್ದೆ ಬರ್ತಿದೆ.
ಅದು ನ್ಯೂ ಇಯರ್ ದಿವಸ ಮಾತ್ರ.
ಬೇರೆ ಟೈಮಲ್ಲಿ ಬರೋದೇ ಇಲ್ಲ ಅದು.
ಇಲ್ಲಿ ಪೂರಾ ಪಟಾಕಿ ಹೊಡಿತಿದ್ದಾರೆ.
ಫುಲ್ ಗ್ರ್ಯಾಂಡಾಗಿ ಮಾಡ್ದವ್ರಲ್ಲ ಎಲ್ಲಾರು, ಫುಲ್ ಗ್ರ್ಯಾಂಡಾಗಿ.
ಮ್ಯೂಸಿಕಲ್ ಚೇರ್ ಆಡ್ಕೊಂಡು, ಫುಲ್ ರೋಡಲ್ಲಿ ರಂಗೋಲಿ ಬಿಟ್ಕೊಂಡು, ಸಾಂಗ್ಸು, ಡ್ಯಾನ್ಸು ಅದೆಲ್ಲ.
ಸುಮ್ಮನೆ ಒಂದು ವಾಕಿಂಗ್ ಹೋಗಿದ್ವು 10:30ಗೆ 11 ಗಂಟೆಗೆಲ್ಲ.
ಊಟ ಮಾಡ್ಬಿಟ್ಟು ಹೋಗಿದ್ವಿ.
ಎಲ್ಲ ಕಡೆನೂ ಅದೇ. ಕೆಲವ್ರು ಮಾಡ್ತಾರೆ, ಕೆಲವರು ಎಲ್ಲ ಯುಗಾದಿಗೆ ಮಾಡ್ತಾರೆ, ಇನ್ ಕೆಲವರು ಹೊಸ ವರ್ಷ.
ನಮ್ಗೆ ಯುಗಾದಿನಪ್ಪ.
ನಮ್ಗೆ ನಮಗೂ ಯುಗಾದಿನ ನಮ್ಗೆ ಸಂಕ್ರಾಂತಿ ಅಂತ ಹೇಳಿದ್ವ.
ಏನು ಆ ರೇಂಜಿಗೆ ಏನು ಪಾರ್ಟಿ ಗೀರ್ಟಿ ಎಲ್ಲ ಏನಿಲ್ಲ ನಮ್ಮದು. ಸಿಂಪಲ್ ಆಗಿ ಒಂದು ಕೇಕ್ ತಂದು.
ನಮ್ಗೆ ಯಾಕಂದ್ರೆ ಡೈಲಿ ಹೊಸ ವರ್ಷ ಥರನೇ ಇರೋದು ನಮಗೆ. ಅದಕ್ಕೆ ಇದೇನು ಹೊಸದು ಅನ್ಸಲ್ಲ ನನಗೆ ಅಂತೀನಿ.
ಎಸ್, 12 ಗಂಟೆ ಆಯಿತು. ಈ ವರ್ಷನ ಹಾಗೆ ತೆಳ್ತಾ 2025ಕ್ಕೆ ಕಾಲಿಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ.
ಇವಾಗ ನಿದ್ದೆ ಬರ್ತಿದೆ, ಬೆಳಗ್ಗೆ ಮಾತಾಡೋಣ ಎಲ್ಲ ಮಿಕ್ಕಿದ್ದು ಅಂತ.
ಇಲ್ಲಿ ಕೇಕ್ ಕಟ್ ಮಾಡಬೇಕಿತ್ತು, ಸೊ ಅದರಿಂದ ಇಲ್ಲಿ ಬಂದು ಕಟ್ ಮಾಡಾಯಿತು. ಸೆಲೆಬ್ರೇಷನ್ ಸಣ್ಣದಾಗಿ ಮಾಡಿದ್ದೀವಿ, ನಮ್ಮದೇನು ಜೋರಾಗಿ ಆ ರೇಂಜಿಗೆಲ್ಲ ಪಾರ್ಟಿ ಏನಿಲ್ಲ. ಇಲ್ಲಿ ಅಂದರೆ ನಮ್ಮನೆ ಸುತ್ತಮುತ್ತ ಪೂರ್ತಿ ತುಂಬ ಗ್ರ್ಯಾಂಡಾಗಿ ನಡೀತಿದೆ. ಪಟಾಕಿ ಎಲ್ಲ ಹೊಡಿತಿದ್ದಾರೆ, ಸೌಂಡ್ ಕೇಳಿಸ್ತಾ ಇರ್ಬೋದು. ಪಟಾಕಿ ಹೊಡಿತಿದ್ದಾರೆ, ರೋಡ್ಗಳಲ್ಲೆಲ್ಲ ರಂಗೋಲಿ ಹಾಕಿ ಮ್ಯೂಸಿಕಲ್ ಚೇರು ಅದು ಇದು ಅಂತ ಮಾಡ್ತಿದ್ದಾರೆ. ಬಟ್ ನನಗೆ ಅದು ಯಾವುದು, ನಮಗೆ ಯಾವುದು ಅದು ಯಾವುದು ಇಷ್ಟ ಆಗಲ್ಲ. ಸುಮ್ಮನೆ ಮನೇಲಿ 12 ಗಂಟೆವರೆಗೂ ಕಾಯ್ದು ಸಣ್ಣದಾಗಿ ಕೇಕ್ ಕಟ್ ಮಾಡಿಬಿಟ್ಟು ಈ ವರ್ಷನ ಎಂಡ್ ಮಾಡಿದ್ದೀವಿ. ನಾಳೆ ಎದ್ದು ನೀಟಾಗಿ ರೆಡಿಯಾಗಿ
ವಿಡಿಯೋ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ ಅಷ್ಟೇ. ಅದಕ್ಕೆ ನಾಳೆ ಸಿಗೋಣ ಅಂತ.
ನಾಳೆ ದೇವಸ್ಥಾನಕ್ಕೆ ಹೋಗೋರು ದೇವಸ್ಥಾನಕ್ಕೆ ಹೋಗ್ತಾರೆ, ಕೆಲವೊಬ್ರು ಮಾಲ್ಗೆ ಹೋಗೋರು, ಫಿಲಮ್ಗೆ ಹೋಗೋರು ಫಿಲಮ್ಗೆ ಹೋಗ್ತಾರೆ, ಟ್ರಿಪ್ಗೆ ಹೋಗೋರು ಟ್ರಿಪ್ಗೆ ಹೋಗ್ತಾರೆ. ಹೊಸ ವರ್ಷ ದಿವಸ ನಾವು ಹೋಗ್ತೀವಿ.
ನಾವು ಹೋಗ್ಬಿಡೋಣ ಆಂಜನೇಯ ದೇವಸ್ಥಾನ ನಾಳೆ.
ಸೊ ನಾವು ದೇವಸ್ಥಾನಕ್ಕೆ ಹೋಗಿ ರೀಲ್ಸ್ ಮಾಡಿ ನಾಳೆನೂ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಇವಾಗ ಟೈಮ್ ಆಗಿಬಿಟ್ಟಿದೆ 12 ಗಂಟೆ. ಸೊ ನನಗಂತೂ ನಿದ್ದೆ ಬರ್ತಿದೆ, ಮಲಗೋಣ. ಈ ವರ್ಷದ ಲಾಸ್ಟ್ ಹಾಗೂ ಫಸ್ಟ್ ವ್ಲಾಗ್ ಇದಾಗಿರುತ್ತೆ ಅಲ್ವಾ?
ನನಗೂ ಬರ್ತಿದೆ. ಬೆಳಗ್ಗೆ ಸಿಗೋಣ, ಮಿಕ್ಕಿದ್ದೆಲ್ಲ ಬೆಳಗ್ಗೆ ಮಾತಾಡೋಣ.
ಯಾಕಂದ್ರೆ 12 ಗಂಟೆಗೆ ಮುಂಚೆ ಸ್ಟಾರ್ಟ್ ಮಾಡಿದ್ದು ಹಳೇದು, 12 ಗಂಟೆ ಆದ್ಮೇಲೆ ಮಾತಾಡಿರೋದು ಪೂರ್ತಿ ಅಂದರೆ 2025ರದ್ದು ಹೊಸ ವರ್ಷದ್ದು. ಸೊ ನೆಕ್ಸ್ಟ್ ವರ್ಷ ಸಿಗೋಣ guys, bye. Yes, welcome back. ಮತ್ತೆ ನೆನ್ನೆ ನೈಟು ಕೇಕ್ ಕಟ್ ಮಾಡಿದ ನಂತರ ಎಸ್ ನಾವು ಇವತ್ತು ನೈಟೇ ವ್ಲಾಗ್ ಮಾಡ್ತಾ ಇರೋದು. Because ಪೂರ್ತಿ ನಾವು ಅಲ್ಲೇ ಇದ್ವಿ, ನಮ್ಮ ಅಮ್ಮವ್ರ ಮನೆ ಹತ್ರನೇ ಇದ್ವಿ. ಅದರಿಂದ ಅವ್ರು ಯಾರಿಗೂ ಕ್ಯಾಮ್ರಾ ಫೇಸ್ ಮಾಡಲ್ಲ, ಅವ್ರಿಗೆ
ಮಾತಾಡಲ್ಲ, ನಾಚಿಕೆ.
ನಾಚಿಕೆ ಪಡ್ಕೊತಾರೆ. ಅದರಿಂದ ಅಲ್ಲಿ ಯಾವುದೇ ರೀತಿ ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ ನಾವು. ಆ್ಯಂಡ್ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು, ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ವಿ. ಅದರಿಂದ ನಾವು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಇವಾಗ ನೈಟ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಸ್ ಗೈಸ್, ನನ್ನ ಡ್ರೆಸ್ ಹೀಗಿದೆ.
ನೋಡ್ರಿ ಯಾರು ಚೆನ್ನಾಗಿದೆ ಇಬ್ಬರಲ್ಲಿ.
ನನ್ನ ಡ್ರೆಸ್ ಹೀಗಿದೆ.
ಇವರೇ ಚೆನ್ನಾಗಿದೆಯಲ್ಲ?
ಇದು ಅಂಬಿ ಡ್ರೆಸ್.
ನೋಡಿ, ಇದ್ರಲ್ಲಿ ವಿಡಿಯೋ ಮಾಡ್ಬೇಕಾಗಿತ್ತು ಇವತ್ತು.
ರೀಲ್ಸ್ ಮಾಡಬೇಕಿತ್ತು, ಆ್ಯಕ್ಚುಲಿ ಫೋಟೋಸ್ ತಗೋಬೇಕಿತ್ತು.
ಒಂದು ಫೋಟೋ ಹೊಡ್ಕೊಂಡಿದ್ದೀವಿ, ಆಮೇಲೆ ಹೇಳಲ್ಲ ಅದನ್ನ.
ಹಾಸ್ಪಿಟ್ಲಿಗೆ ಹೋಗಿದ್ವಿ. ಸೊ ನಮ್ಮ ಮಮ್ಮಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಕರ್ಕೊಂಡು ಹೋಗಿದ್ದೆ. ಅದರಿಂದ ಆಗಲಿಲ್ಲ ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀವಿ ನಾವು. ಇವಾಗ ನಮ್ಮ ಅಮ್ಮನ ಮನೆಯಿಂದ ಊಟ ಮುಗಿಸ್ಕೊಂಡು ಇವಾಗ ಜಸ್ಟ್ ನಾವು ಮನೆಗೆ ಬಂದು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಆ್ಯಂಡ್ ಸ್ಕ್ಯಾನಿಂಗ್ ಹೋಗ್ಬೇಕಿತ್ತು ನಾನು. ನಿನ್ನೆ ಅಲ್ಲ, ಮೊನ್ನೆ ಸ್ಕ್ಯಾನಿಂಗ್ ಹೋಗಿ ಬಂದೆ. ಎಸ್, ಆ ವ್ಲಾಗ್ನ ತುಂಬ ಜನ ಕೇಳ್ತಿದ್ರೆ, ಈಗಾಗಲೇ ಕೇಳ್ತಿದ್ದೀರಾ, 7ನೇ ತಿಂಗಳು ಸ್ಕ್ಯಾನಿಂಗ್ ಮಾಡಿಸಿದ್ರೆ ಅದ್ರದ್ದು ರಿಪೋರ್ಟ್ಸ್ದು ವ್ಲಾಗ್ ಮಾಡಿ, ಮಗು ಹೇಗಿದೆ.
ಎಲ್ಲ ಅದಕ್ಕೆ ನಿಮ್ಗೆ ತೋರಿಸ್ಬೇಕಂದ್ರೆ ಎಲ್ಲ ಒಂದೊಂದೇ ಎತ್ತಿಕ್ಕವಳೆ.
ಎಲ್ಲ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಹೇಳ್ತೀನಿ, ಸಪ್ರೇಟಾಗಿ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಮಗು ಬಗ್ಗೆ ಆಗಲಿ ಏನೇನು ಹೇಳಿದ್ದಾರೆ ಡಾಕ್ಟರ್ ಅದೆಲ್ಲನೂ ಕೂಡ ನಾನು ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.
ಏನು ಇವ್ರು ನ್ಯೂ ಇಯರ್ ಇಷ್ಟೇ ಮಾಡ್ತಾರೆ ಅಂತ ಅನ್ಕೋಬೇಡ್ರಿ, ನಾವು ಮಾಡೋಕ್ಕೆ ಬರೋದೇ ಅಷ್ಟೇ. ಯಾಕಂದರೆ ನಾವು ಜನಗಳ ಜಾಸ್ತಿ ಜನ ಜೊತೆ ಸೇರೋಕ್ಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾವು ಮನೇಲಿ ಏನಿದೆ ಇಬ್ಬರು ಮಾಡ್ಕೊಂಡು ಅಲ್ಲಿ ಏನು ಮಾಡ್ತೀವಿ.
ನಾನು, ನಮ್ಮಪ್ಪ, ನನ್ನ ತಮ್ಮ, ನಮ್ಮಣ್ಣ, ಅಂಬಿ ಇಷ್ಟು ಜನ ಸೆಲೆಬ್ರೇಟ್ ಮಾಡಿದ್ವಿ ನ್ಯೂ ಇಯರ್ನ. ಎಸ್.
ನೀವು ಯಾವ ಥರ ಮಾಡಿದ್ರೆ ಎಲ್ಲ ಕಮೆಂಟಲ್ಲಿ ಹೇಳ್ರಿ.
ಕಮೆಂಟಲ್ಲಿ ತಿಳಿಸಿ. ನಿಮ್ಮದು ಸಿಂಪಲ್ಲ?
ನೋಡೋಣ, ನೆಕ್ಸ್ಟ್ ವರ್ಷ ನಾವು ಅದೇ ಥರ ಮಾಡೋಣ ಅಲ್ವೇ?
ಆದರೆ
ಹ್ಞೂ. ನೋಡಿ, ಇವಳಿಗೆ ಡ್ರೆಸ್ಸು ತೋರ್ಸೋಗಂಟ ಬಿಟ್ಟಿಲ್ಲ ನನಗೆ.
ಎಸ್, ನೋಡಿ ನನ್ನ ಡ್ರೆಸ್ ಈ ರೀತಿ ಇದೆ ಇವತ್ತು. 2-3 ಜೊತೆ ಡ್ರೆಸ್ ತೊಗೊಂಡಿದ್ದೆ ನಾನು. ಅದರಲ್ಲಿ ಇವತ್ತು ಈ ಡ್ರೆಸ್ನ ಹಾಕಿದ್ದೀನಿ. ಆ್ಯಂಡ್ ಲಿಂಕ್ ಹೇಳ್ಬೇಡಿ, because ನಾನು ಇದನ್ನು ಅಂಗಡಿಲಿ ತೊಗೊಂಡಿರೋದು. ನಾನು ಯಾವುದೇ ಡ್ರೆಸ್ ಹಾಕಿದ್ರು ಆಲ್ಮೋಸ್ಟ್ ಎಷ್ಟೊಂದು
ಅದು ನಾನು ಕೊಡಿಸಿರೋದು ಪ್ರೀತಿಯಿಂದ, ನನಗೆ ಸಖತ್ ಇಷ್ಟ ಆಯ್ತು ಇದು.
ಇದು ಅಂಬಿ ತುಂಬ ಇಷ್ಟ ಆಯಿತು. ಇದು ಮಿಂಚು ಮಿಂಚಿದೆಯಲ್ಲ,
ನೋಡ್ರಿ, ನಂದು ಮತ್ತು ನಿಂದು ಅಷ್ಟೇ ತೋರಿಸಿ, ನಿಂದೇ ಚೆನ್ನಾಗಿರುತ್ತೆ.
ನಾನು ನಿನ್ನ ತೋರಿಸ್ತೀನಿ ಆಯಿತಾ. ಇದು ಮಿಂಚು ಮಿಂಚು ಕಾಣ್ತಿದ್ಯಾ ವಿಡಿಯೋದಲ್ಲಿ?
ಹ್ಞೂ, ಎಲ್ಲ ಎದ್ದೆ ಹೊಡಿತಿದ್ದಪ್ಪ.
ಎಸ್, ಹೆಂಗಿದೆ ಡ್ರೆಸ್ ಅಂತ ಕಮೆಂಟ್ ಮಾಡಿ. ಇದು ನ್ಯೂ ಇಯರ್ಗೆ ಅಂಬಿ 2 ಜೊತೆ ಡ್ರೆಸ್ ಕೊಡಿಸಿದ್ದಾನೆ. ಆ್ಯಂಡ್ ನಮ್ಮಮ್ಮ ಒಂದು ಜೊತೆ ಒಂದು ಸ್ಯಾರಿ ಮತ್ತು ಒಂದು ಟಾಪ್ ಕೊಡಿಸಿದ್ದಾರೆ ನಮ್ಮಮ್ಮ ಕೂಡ. ಇದು ಅಂಬಿ ಕೊಡಿಸಿರೋದು. ಈ ಸತಿ ಎಷ್ಟೊಂದು ಬಟ್ಟೆಗಳಾಯಿತು ಗೈಸ್ ಹಾಕೊಳ್ಳೋಕ್ಕೆ. ಆ್ಯಂಡ್ ಸ್ಕ್ಯಾನಿಂಗ್ ವ್ಲಾಗ್ನ ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ ನಾನು. ಈ ವ್ಲಾಗ್ನ ಖಂಡಿತ ಲೈಕ್ ಮಾಡಲ್ಲ ನಾನು. ನಾಳೆ ಎಲ್ಲ ನಾಡಿದ್ರಲ್ಲೇ ವ್ಲಾಗ್ನ ಮುಗಿಸಿ ಶನಿವಾರ ವೀಕೆಂಡ್ ಅಷ್ಟೊತ್ತಲ್ಲಿ ನಾನು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ದು 7 ಮಂತ್ದು ವ್ಲಾಗ್ ಮಾಡಿಬಿಡ್ತೀನಿ. ಯಾಕಂದರೆ ತುಂಬ ಜನ ಕೇಳ್ತಾಯಿದ್ರಿ. ಸೊ ನಿಮ್ಗೆ ಯಾರಿಗೂ ಬೇಜಾರು ಮಾಡೋದು ನನಗೆ ಇಷ್ಟ ಇಲ್ಲ. ಅದರಿಂದ ಇವಾಗ ಅಂಬಿ ಡ್ರೆಸ್ನ ತೋರಿಸ್ತೀನಿ ಬಾ.
ಏ, ನಮ್ದೇನು ಅಷ್ಟೊಂದಿಲ್ಲ, ನಿಂದೇ ಇಷ್ಟಪಡ್ತಾರೆ, ನಂದೇನಲ್ಲ.
ಇಲ್ಲ ಕೊಡು ತೋರಿಸ್ತೀನಿ.
ಇಲ್ಲ, ಬಡವ್ರ ಡ್ರೆಸ್ಸಪ್ಪ, ಚೆನ್ನಾಗಿ ಕಾಣ್ತಿದೆ.
ಎಸ್ ನೋಡಿ, ಇದು ಜಾಕೆಟು, ಇದೊಂದು
ಸ್ವಲ್ಪ ಸ್ವಲ್ಪ ಪ್ಯಾಂಟ್ ಸ್ಟೈಲಿಶ್ ಆಗಿರಲಿ ಅಂತ ಆ ಥರ ತಗೊಂಡಿರೋದು. ಅದೇ
ಇದು ಕ್ಯಾಮ್ರಾ ಒರೆಸ್ಬೇಕು. ಇವನು ಹಂಗೆ ವೀಡಿಯೋ ಮಾಡ್ತಿದ್ದಾನೆ ಗೈಸ್, ಹೇಳ್ಬೇಕು ತಾನೆ ನಾನೇ ಎಷ್ಟು ಅಜ್ಜಿಪ ಕಣ್ಣು.
ಅಷ್ಟು ಬಿಡು, ಬಟ್ಟೆ ಏನು ತೋರ್ಸೋದು.
ಎಸ್, ಇದು ನಮ್ಮಿಬ್ರು ನ್ಯೂ ಇಯರ್ ಡ್ರೆಸ್ ಆಗಿತ್ತು.
ವೀಡಿಯೋ ಮಾಡ್ಬೇಕಾಯ್ತು, ಮ್ಯಾಚಿಂಗ್ ಸಕ್ಕದಾಗಿತ್ತು ಮಾತ್ರ ಮಾಡ್ಬೇಕಾಯ್ತು, ಮಿಸ್ ಆಗ್ಬಿಡ್ತಲ್ವೇ.
ನನಗೂ ಅದೇ ಬೇಜಾರು.
ನೆಕ್ಸ್ಟಲ್ಲಿ ಇದನ್ನೇ ಮತ್ತೆ ಹಾಕೊಂಡು ಕಂಟಿನ್ಯೂ
ಆ್ಯಂಡ್ ಬಂದ ತಕ್ಷಣ ನಮ್ಮ ಅಮ್ಮನ ಮನೆಯಿಂದ ಬಿಗ್ ಬಾಸ್ ನೋಡಿಕೊಂಡು ವ್ಲಾಗ್ ಮಾಡಿಕೊಂಡು ಹಾಗೆ ಟೈಮ್ ಮಾಡ್ತಾಯಿದ್ದೀವಿ.
ಟೈಮ್ ಪಾಸ್ ಮಾಡೋಣ ಅಂತ.
ಎಸ್ ಎಸ್, ಏನಂತ ಅಂದರೆ ಇನ್ನೊಂದು ಹಾಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ಆ್ಯಂಡ್ ಇದು ಕೂಡ ಅಷ್ಟೇ, ಇದು ಅಂಬಿ ಕೊಡಿಸಿದ್ದು ನ್ಯೂ ಇಯರ್ಗೆ. ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಸಿಂಪಲ್.
Purple colour. S, ಇದು ಅಂಬಿ ಕೊಡಿಸಿದ್ದು, ಅದಕ್ಕೆ ದುಪ್ಪಟ್ಟ ಇದು ಬಂದಿದೆ. ಆ್ಯಂಡ್ ಗೈಸ್, ಇದು ನಮ್ಮಮ್ಮ ಕೊಡಿಸಿರೋಂಥ ಸೀರೆ ನನಗೆ ಅಂತ, ನ್ಯೂ ಇಯರ್ಗೆ ಅಂತ ನಮ್ಮಮ್ಮ ಕೊಡಿಸಿದ್ರು. ಸೀರೆ ತುಂಬ ಚೆನ್ನಾಗಿದೆ, ಮೆತ್ತಗೆ. ಈ ಟೈಮಲ್ಲಿ ಚುಚ್ಚೋ ಥರದ್ದೆಲ್ಲ ಚೆನ್ನಾಗಿ ಕಾಣಲ್ಲ ಅಂತೇಳಿ ನಮ್ಮಮ್ಮ ನಾನು ಒಂದೇ ಥರ, ಆದರೆ ಕಲರ್ ಬೇರೆ ಬೇರೆ ಈ ಸ್ಯಾರಿ ತೊಗೊಂಡಿದ್ವಿ. ಎಸ್, ಇದು ಒಂದು ಸ್ಯಾರಿ.
ಇದು ನೆಕ್ಸ್ಟ್ ವರ್ಷ ನ್ಯೂ ಇಯರ್ಗೆ ಹಾಕಕ್ಕ, ಇವಾಗ ಹಾಕಕ್ಕ?
ಈಗಲೇ ಹಾಕೊತೀನಿ, ಶನಿವಾರ ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಆವಾಗ ಹಾಕೊಳ್ಳೋಣ ಅಂತ ಇದನ್ನು.
ಈಗಲೇ ಹಾಕೊಳ್ಳ ಆಯಿತು.
ಆ್ಯಂಡ್ ಬ್ಲೌಸು ಕೂಡ ನಮ್ಮಮ್ಮನೇ ಪಾಪ ಹೊಲ್ಸ್ಕೊಟ್ರು, ಎಲ್ಲ ನಮ್ಮಮ್ಮನೇ. ಇದು ನಮ್ಮಮ್ಮ. ಆ್ಯಂಡ್ ಇದೊಂದು ಕುರ್ತಿ ನಮ್ಮಮ್ಮ, ಎಲ್ಲಾದರೂ ಹೋಗ್ತಾ ಇರ್ತೀಯ ಸ್ಕ್ಯಾನಿಂಗು ಹಾಸ್ಪಿಟ್ಲು ಅಂತ, ಸೊ ಅವಾಗ ಈ ಥರದ್ದು ಸ್ಮೂತ್ ಸ್ಮೂತ್ ಬಟ್ಟೆಗಳೆಲ್ಲ ಹಾಕೋಬೇಕು ಅಂತೇಳಿ ಇದನ್ನು ಕೊಡಿಸಿದ್ರು ನಮ್ಮಮ್ಮ. ಎಸ್, ಇದಿಷ್ಟು ತೋರಿಸ್ಬೇಕಿತ್ತು, ಹಾಗೆ ತೋರಿಸ್ದೆ ನಾನು.
ಈ ಮೂರು ಆ್ಯಂಡ್ ಇದು ಇಷ್ಟರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತೇಳಿ. ಸೊ ನಿಮ್ಗೆ ಯಾವುದೇ ಇಷ್ಟ ಆಗಿದ್ದು, ನನಗೆ ನಮ್ಮಮ್ಮ ಕೊಡ್ಸಿರೋ ಸೀರೆ ತುಂಬ ಇಷ್ಟ ಆಯಿತು ಆ್ಯಂಡ್ ಅಂಬಿ ಕೊಡ್ಸಿರೋ ಇದೊಂದು ಡ್ರೆಸ್ ತುಂಬ ಇಷ್ಟ ಆಯಿತು. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವ್ಲಾಗಲ್ಲೇ ನಾವು ಸ್ಕ್ಯಾನಿಂಗ್ದು ಮಾಡ್ಬೋದಿತ್ತು, ಬಟ್ ನಾನು ಒಂದಷ್ಟು ಜನ ತುಂಬ ಕ್ವಶನ್ಸ್ ಕೇಳಿದ್ದೀರಾ. ಅಂದರೆ ಫಸ್ಟ್ ಟೈಮ್ ನಮಗೆ ಗೊತ್ತಿಲ್ದಿರೋರಿಗೆ, ಅಂದರೆ ಇನ್ನೂ ಪ್ರೆಗ್ನೆಂಟ್ ಆಗದಿಲ್ದಿರೋರಿಗೆ, ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿರೋರಿಗೆ ಹೆಲ್ಪ್ ಆಗುತ್ತೆ. ಯಾವ ಥರ ನಿಮ್ಗೆ ಸಿಂಟಮ್ಸ್ ಇತ್ತು, ಯಾವ ಥರ ನೀವು ಪ್ರೆಗ್ನೆಂಟಲ್ಲಿ ಸ್ಕ್ಯಾನಿಂಗ್ದು ಏನೇನು ಅಂತ ಎಲ್ಲ ಹೇಳಿದ್ದೀರಾ. ಸೊ ನಾನು ಅದನ್ನೆಲ್ಲ ಹೇಳ್ತೀನಿ ನಾನು ನಿಮಗೆ ಡೀಟೇಲ್ ಆಗಿ. ಸೊ ಈ ವ್ಲಾಗು ತುಂಬಾ ಲೆಂತ್ ಆಗಿಬಿಡುತ್ತೆ. ಲೆಂತ್ ಆದರೆ ನಿಮಗೂ ನೋಡೋಕೆ ಬೋರ್ ಆಗುತ್ತೆ. ಅದರಿಂದ ಈ ವ್ಲಾಗ್ನ ನಾನು ಇಲ್ಲಿಗೆ ಸಾಕು ಇಷ್ಟಕ್ಕೆ. ಮೇ ಬಿ ಆಗಿರ್ಬೋದೇನೋ ವ್ಲಾಗು ಆಗಿದೆಯಾ? ಸಾಕು ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ ನಾವು. ನೆಕ್ಸ್ಟ್ ವ್ಲಾಗು ನಾವು ಆದಷ್ಟು ಬೇಗ ಬರ್ತೀವಿ, ಟೈಮ್ ವೇಸ್ಟ್ ಮಾಡಲ್ಲ. ಆ ವ್ಲಾಗ್ನ ಬಿಟ್ಟು ಸ್ಕ್ಯಾನಿಂಗಲ್ಲಿ, ಅಂದರೆ 7 ಮಂತ್ ಸ್ಕ್ಯಾನಿಂಗ್ ತುಂಬ ಜನ ಕೇಳಿದ್ದೀರಾ, ಆ ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ ರಿಪೋರ್ಟಲ್ಲಿ ಏನೇನಿತ್ತು ಅಂತ ಹೇಳ್ತೀನಿ, ಆಯಿತಾ? ಎಸ್, ಬಾ, ವ್ಲಾಗ್ ಎಂಡ್ ಮಾಡೋಣ.
ಓಕೆ,
ಎಸ್, ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, because ನನಗೂ ಸ್ವಲ್ಪ ಇಲ್ಲಿ ಗಂಟ್ಲು ನೋವಾಗ್ಬಿಟ್ಟಿದೆ, ಮಾತಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ನಮ್ಮ ಅಮ್ಮನ ಮನೇಲೇ ಇದ್ದು ನಾವು ಇವಾಗ ಇಲ್ಲಿಗೆ ಬಂದಿದ್ದೀವಿ, ಅದರಿಂದ ಅಷ್ಟೇನು ಕಂಟೆಂಟ್ ಇಲ್ಲ ವ್ಲಾಗು. ಸೊ ಹೋಪ್ ಅಲ್ಪ ಸ್ವಲ್ಪ ಆದರೂ
ಸುಮ್ಮನೆ ನೀವು ಕೇಳ್ತಿರಲ್ಲ, ಸುಮ್ಮನೆ ಮಾಡ್ರಿ ಅಂತ ಅಷ್ಟೇ, ನಾವು ಅದಕ್ಕೋಸ್ಕರ ಮಾಡ್ತಾ ಇರೋದು.
ನ್ಯೂ ಇಯರ್ದು ವ್ಲಾಗು ಅಂತೇಳಿ ಮಾಡಿದ್ದೀವಿ. ನಮ್ಮದು ತುಂಬ ಅಂದರೆ ತುಂಬಾ ಸಿಂಪಲ್ ಸೆಲೆಬ್ರೇಷನ್ಸ್, ನಿಮಗೆ ಗೊತ್ತು ನಾವು ಯಾವತ್ತಿದ್ರೂ ಅಷ್ಟೇ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡೋದು. ಎಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ಕಡೆ ಇಟ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ವ್ಲಾಗ್ನ. ಹೆಂಗೋ ಬಂದಂಗೆ ಮಾಡಿದ್ದೀವಿ.
ಬಂದಷ್ಟು ಮಾಡಿದ್ದೀವಿ, ನಮ್ಗೆ ಬರೋದೇ ಅಷ್ಟು, ಯಾವಾಗಲೂ ನಾವು ಹಂಗೆ ಹಾಕೋದಲ್ವ.
ಇಲ್ಲಿ ಫುಲ್ಲು ನನಗೆ ಗಂಟ್ಲು ನೋವಾಗ್ಬಿಟ್ಟಿದೆ, ಜಾಸ್ತಿ ಮಾತಾಡೋಕ್ಕೂ ಆಗ್ತಾಯಿಲ್ಲ ಈ ವ್ಲಾಗಲ್ಲಿ. ಆ್ಯಂಡ್ ಅಷ್ಟೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಸೊ ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಿಸ್ ಮಾಡದೆ ಮಾಡಿ.
ಓಕೆ, ಬಾಯ್ ಅಂತ ಹೇಳ್ತೀನಿ.
<laughs> ಬಾಯ್ ಗೈಸ್, ಗುಡ್ ನೈಟ್ ಎಲ್ರಿಗೂ. Once again happy new year, ಎಲ್ರಿಗೂ ಒಳ್ಳೆಯದಾಗಲಿ.
same ಎಲ್ಲರಿಗೂ ನಾನು ಹೊಸ ವರ್ಷದ ಶುಭಾಶಯಗಳು ನನ್ನ ಕಡೆಯಿಂದ. ಇನ್ನೊಂದು ಸಲ ಇದು ಸೇರಿ ಮೂರನೇ ಸಲ ನಾಲ್ಕು ಸಲ ಹೇಳ್ತಾ ಇರೋದು, ಅದು ರೂಢಿ ಆಗ್ಬಿಟ್ಟಿದೆ ಹಂಗೆ ಹೇಳಿ ಹೇಳಿ ಅದಕ್ಕೆ. ಓಕೆ, ಸಿಗೋಣ, Bye.
ಎಸ್ ಗೈಸ್, ಇಷ್ಟೇ. Bye, see you.